ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ರಾಯಚೂರು ಜಿಲ್ಲೆ ಮಸ್ಕಿ ವಿಧಾನಸಭಾ ಕ್ಷೇತ್ರದ 59ನೇ ವಿಧಾನಸಭಾ ಕ್ಷೇತ್ರದಲ್ಲಿ news 43 India ತಂಡ ಭೇಟಿ ನೀಡಿದೆ. ಇದು ಮಸ್ಕಿ ವಿಧಾನಸಭಾ ಕ್ಷೇತ್ರ ಏನಿದೆ, ಕೊಪ್ಪಳ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಇದೊಂದು ಕ್ಷೇತ್ರ. ಈ ಕ್ಷೇತ್ರದಿಂದ ಸತತವಾಗಿ ರಾಜಕೀಯ ಜೀವನದಲ್ಲಿ ಭಾರತೀಯ ಜನತಾ ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದಿಂದ ಮತ್ತೆ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆ ಬಂದಿರತಕ್ಕಂಥ ಮಾನ್ಯ ಶ್ರೀ ಪ್ರತಾಪ್ ಗೌಡ ಪಾಟೀಲ್ ಸರ್ ಅವರು ಇಂದು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಮೊದಲು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ರು. ಭಾರತೀಯ ಜನತಾ ಪಕ್ಷಕ್ಕೆ ಕೆಲವಷ್ಟು ಕಾರಣದಿಂದ ಪಕ್ಷಕ್ಕೆ ಬಂದರು. ಕಾಂಗ್ರೆಸ್ ಪಕ್ಷ ಆ ರೀತಿ ಅವ್ರ ಜೊತೆ ಹೋಗಲಿಲ್ಲ. ಕ್ಷೇತ್ರದ ಡೆವಲಪ್ ವಿಷಯಕ್ಕೆ, ಕ್ಷೇತ್ರದ ಕಾಳಜಿ ಬಗ್ಗೆ, ಕ್ಷೇತ್ರದ ಯಶಸ್ವಿ ಬಗ್ಗೆ ಕಾಂಗ್ರೆಸ್ ಪಕ್ಷ ಮತ್ತು ಅಂದಿನ ಮೈತ್ರಿ ಸರ್ಕಾರ ಅವರಿಗೆ ಅವಕಾಶ ಮಾಡಿಕೊಟ್ರು. ನಂತರ ಚುನಾವಣೆಯಿಂದ ಹಿಂದೆ ಸರಿದ್ರು, ರಾಜೀನಾಮೆ ಕೊಟ್ಟರು. ಕೊಟ್ಟು ಭಾರತೀಯ ಜನತಾ ಪಕ್ಷದಲ್ಲಿ ಬಂದು ಯಶಸ್ವಿಯಾದರು. ಯಶಸ್ವಿ ಆಗ್ತಾ ಸೋಲನ್ನು ಪಡೆದುಕೊಂಡ್ರು. ಆದರೂ ಕೂಡ ಕ್ಷೇತ್ರ ಜನತೆಯ ಸಂಪರ್ಕ, ನುಡಿತ ನಡೆತ, ಜನತೆಯ ಕಾಳಜಿ, ಹಿತದೃಷ್ಟಿ, ಹಿತಚಿಂತಕರು ಪ್ರತಾಪ್ ಗೌಡ ಪಾಟೀಲ್ ಅವರು. ಇವರ ವಿಚಾರಗಳನ್ನು ಏನು, ಇದು ನ್ಯೂಸ್ 43 ಇಂಡಿಯಾದ the leader of ವಿಧಾನಸಭಾ ಕ್ಷೇತ್ರ, the leader of development, the leader of ಲೋಕಸಭೆ ಚುನಾವಣೆ. ಬನ್ನಿ ವೀಕ್ಷಕರೇ, ಮಾಜಿ ಶಾಸಕರು ಆಗಿರ್ತಕ್ಕಂಥ, ನಾಲ್ಕೈದು ಬಾರಿ ಸ್ಪರ್ಧೆ ಮಾಡಿರ್ತಕ್ಕಂಥ, ಎರಡು ಬಾರಿ ಮೂರು ಬಾರಿ ಶಾಸಕರು ಆಗಿರ್ತಕ್ಕಂಥ ಪ್ರತಾಪ್ ಗೌಡ ಪಾಟೀಲ್ ಸರ್ ಅವರು ನ್ಯೂಸ್ 43 ಇಂಡಿಯಾದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರ ಜೊತೆ ಮಾತನಾಡೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ. ಮೊಟ್ಟ ಮೊದಲನೇದಾಗಿ ತಮ್ಮ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿ ಜನರಿಗೆ ಭೇಟಿ ನೀಡುವಂಥ ಸಂದರ್ಭದಲ್ಲಿ, ಜನರಿಗಾಗಿ ಜನರಿಗೆ ಭೇಟಿ ನೀಡುವಂಥ ಸಂದರ್ಭದಲ್ಲಿ ಕೂಡ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಮಾತನಾಡೋದು ಎಲ್ಲಿಂದ ಮಾತನಾಡೋದು ಪ್ರಾರಂಭ ಮಾಡಬೇಕಂತ ಯೋಚನೆ ಮಾಡ್ತಾ ನಿಮ್ಮ ರಾಜಕೀಯ ಜೀವನದಿಂದ ಮಾತನಾಡ್ತೀನಿ ಸರ್. ಯಾವಾಗ ಹೇಗೆ ಪ್ರಾರಂಭವಾಯಿತು ಸರ್ ನಿಮ್ಮ ರಾಜಕೀಯ ಜೀವನ, ಹೇಳಿ ಸರ್.
ನೋಡಿ, ನಮ್ಮ ಕುಟುಂಬ ಮೂಲತಃ ರಾಜಕೀಯವಾಗಿರುವಂಥ ಒಂದು ಕುಟುಂಬ. ಯಾಕಂದರೆ ನಮ್ಮ ತಂದೆಯವರ ಕಾಲದಿಂದ ನಾವು ಈ ರಾಜಕೀಯವನ್ನು ಮಸ್ಕಿಯಲ್ಲಿ ಗ್ರಾಮ ಪಂಚಾಯಿತಿಯಿಂದಲೂ ನಾವು ನಮ್ಮ ಕುಟುಂಬ ಪ್ರತಿ ಬಾರಿಯೂ ಸದಸ್ಯರಾಗಿ ಆಯ್ಕೆ ಆಗ್ತಾ ಬಂದಿರುವಂಥದ್ದು. ನಾನು ಪ್ರಥಮ ಬಾರಿಗೆ 2000ದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಅವಿರೋಧವಾಗಿ ಆಯ್ಕೆಯಾದೆ. 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಈ ಮಸ್ಕಿ ST ಮೀಸಲು ಕ್ಷೇತ್ರಕ್ಕೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಗುರುತಿಸಿ ಟಿಕೆಟನ್ನು ನೀಡಿತು. 2008ರಿಂದ ಸತತವಾಗಿ 3 ಬಾರಿ ಕ್ಷೇತ್ರದ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. 2008ರಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ, 2013ರಲ್ಲಿ ಬದಲಾದಂಥ ಒಂದು ರಾಜಕೀಯ ಪರಿಸ್ಥಿತಿ, ಅವತ್ತ BJP ಪಕ್ಷ 3 ಹೋಳಾಗಿ ಪಕ್ಷ ಒಡೆದಾಗ ಅನಿವಾರ್ಯವಾಗಿ ಕಾಂಗ್ರೆಸ್ಗೆ ಹೋದ್ವಿ.
BJP, KJP, BSR Congress ಪಕ್ಷ
BSR ಅನಿವಾರ್ಯವಾಗಿ ಕಾಂಗ್ರೆಸ್ಗೆ ಹೋಗಬೇಕಾಯಿತು. ಜನ ಕಾಂಗ್ರೆಸ್ನಿಂದಲೂ ಮತ್ತೊಮ್ಮೆ ಆಶೀರ್ವಾದ ಮಾಡಿ ಆಯ್ಕೆ ಮಾಡಿದರು. 2018ರಲ್ಲಿ ಸಹ ಮತ್ತೊಮ್ಮೆ ಕಾಂಗ್ರೆಸ್ನಿಂದ ಆಯ್ಕೆ ಮಾಡಿದರು. ಆದರೆ ಯಾವುದೇ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಬರದೆ ಏನು ಸಮ್ಮಿಶ್ರ ಸರ್ಕಾರ ಕುಮಾರಸ್ವಾಮಿ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂತು. ಇವತ್ತು ನಮ್ಮ ಹಿರಿತನಕ್ಕೆ ಒಂದು ಗೌರವ ಸಿಗದೇ ಇದ್ದಾಗ ನಾವು 16 ಜನ ಶಾಸಕರು ರಾಜೀನಾಮೆಯನ್ನು ಕೊಟ್ಟು ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರವನ್ನು ತಂದು ಸನ್ಮಾನ್ಯ ಯಡಿಯೂರಪ್ಪನವರನ್ನು ಮುಖ್ಯಮಂತ್ರಿ ಮಾಡಿದರು. ಆದರೆ ದುರ್ದೈವ, ನಮ್ಮ ಒಂದು ಉಪಚುನಾವಣೆಯಲ್ಲಿ ನನಗೆ ಸೋಲಾಯಿತು. ಮತ್ತು ಮೊನ್ನೆ ನಡೆದಿರುವಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಹ ಮತ್ತೆ ಸೋಲಾಗಿದೆ.
ಸಾರ್ವತ್ರಿಕ ಚುನಾವಣೆ.
ಆದರೂ ಸಹ ಜನರ ಜೊತೆಗೆ ಇವತ್ತ ಈ ಕ್ಷೇತ್ರದ ಮಾಜಿ ಶಾಸಕನಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ.
ಸರಿ ಸರ್, ತಮ್ಮ ರಾಜಕೀಯ ಜೀವನ ಶಾರ್ಟ್ಕಟ್ನಲ್ಲಿ ತಿಳಿಸಿ. ತಮ್ಮ ತಂದೆಯವರು, ತಾವು ಈ ಮಸ್ಕಿ ಕ್ಷೇತ್ರದ ಬಗ್ಗೆ ಏನು ಕಳಕಳಿ ಇಟ್ಕೊಂಡಿದ್ದೀರಿ ಅನ್ನೋದು ಕೂಡ ನಮ್ಮ news43india ಮುಖಾಂತರ ಕೆಲವೊಂದಿಷ್ಟು ಗ್ರಾಮಗಳಲ್ಲಿ, ಕೆಲವೊಂದಿಷ್ಟು ಗ್ರಾಮೀಣ ಭಾಗದಲ್ಲಿ ಜನರು ಕೂಡ ನಿಮ್ಮ ಬಗ್ಗೆ ಹೊಗಳಿಕೆ ಹೇಳಿಕೆಗಳನ್ನು ಬರ್ತಾ ಇದೆ. ತಾವು 3 ಬಾರಿ ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಏನು ಡೆವಲಪ್ಮೆಂಟ್ ತರಲು, ಈ ಸಿಟಿಯನ್ನು ಒಂದು ಸಮಸ್ಯೆಯನ್ನು ಹೋಗಲಾಡಿಸುವಂಥ ಪ್ರಯತ್ನಕ್ಕೆ ಈ ಸಿಟಿಯನ್ನು ಗ್ರಾಮೀಣ ಭಾಗದಲ್ಲಿ ಕಾಣುವಂಥ ಸಿಟಿಯನ್ನು ಒಂದು ಜಿಲ್ಲೆ ಲೆವೆಲ್ಗೆ, ಒಂದು ತಾಲೂಕು ಮಟ್ಟಿಗೆ ತರಲು ಯಾವ ರೀತಿ ಯಶಸ್ವಿ ಆದ ಸರ್?
ನೋಡಿ, ಈ ಒಂದು ವಿಧಾನಸಭಾ ಕ್ಷೇತ್ರ 3 ತಾಲೂಕುಗಳನ್ನು ಒಳಗೊಂಡಿರುವಂಥ ಕ್ಷೇತ್ರ ಆಗಿತ್ತು. ಕ್ಷೇತ್ರ ಪುನರ್ವಿಂಗಡಣೆ ಸಿಂಧನೂರು, ಮಾನ್ವಿ ಮತ್ತು ಲಿಂಗಸೂರಿನ ಹೋಬಳಿಗಳಲ್ಲಿ ಹಂಚಿ ಹೋಗಿರುವಂಥ ಕ್ಷೇತ್ರ ಆಗಿತ್ತು. ಈ ಒಂದು ಕ್ಷೇತ್ರ ಅತ್ಯಂತ ಹಿಂದುಳಿದಿರುವಂಥ, ಯಾಕಂದರೆ ಮುಂಚೆ ಇರುವಂಥ ವಿಧಾನಸಭಾ ಕ್ಷೇತ್ರಗಳಲ್ಲಿ ಆ ಭಾಗಗಳು ಭಾಳಷ್ಟು ನಿರ್ಲಕ್ಷ್ಯಕ್ಕೆ ಒಳಪಟ್ಟಂಥ ಕ್ಷೇತ್ರಗಳಾಗಿತ್ತು. ಆದರೆ ನಾನು ಶಾಸಕನಾದ ಮೇಲೆ ಇವತ್ತು ಇಡೀ ಕ್ಷೇತ್ರವನ್ನು ಒಂದು ಸಮಗ್ರವಾಗಿ ಅಧ್ಯಯನ ಮಾಡಿ ಇಡೀ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಮತ್ತು ಸಾಕಷ್ಟು ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ರೂಪಿಸಿದೆ. ಮತ್ತು ಮುಖ್ಯವಾಗಿ ಮಸ್ಕಿ ಪಟ್ಟಣವನ್ನು ಇವತ್ತು ಬಹಳ ಅಭಿವೃದ್ಧಿಯನ್ನು ಮಾಡೋದರ ಜೊತೆಗೆ ಮಸ್ಕಿಯನ್ನು ಒಂದು ನೂತನ ತಾಲೂಕು ಕೇಂದ್ರವನ್ನಾಗಿ ಮಾಡಿರುವಂಥದ್ದಾಗಿರ್ಬೋದು, ಮಸ್ಕಿ ಗ್ರಾಮ ಪಂಚಾಯತಿಯಿಂದ ಪುರಸಭೆಯಾಗಿ ನೇರವಾಗಿ ಪರಿವರ್ತಿಸುವಂಥದ್ದಾಗಿರ್ಬೋದು, ಮಸ್ಕಿಗೆ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ITI college ಆಗಿರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಆಗಿರ್ಬೋದು,
ಹೇಳಿ ಸರ್, ಕ್ಷೇತ್ರ ಡೆವಲಪ್ಮೆಂಟ್ ಬಗ್ಗೆ, ಗ್ರಾಮ ಪಂಚಾಯತಿಯಿಂದ ಪುರಸಭೆ ಬಗ್ಗೆ ಮಾತಾಡ್ತಾರೆ ಮಸ್ಕಿ.
ಈಗ ಮಸ್ಕಿಯನ್ನು ನೇರವಾಗಿ ಗ್ರಾಮ ಪಂಚಾಯಿತಿ ಇದ್ದದ್ದನ್ನು ಪುರಸಭೆಯಾಗಿ ಪರಿವರ್ತಿಸಿದ್ವಿ. ಮತ್ತು ಕ್ಷೇತ್ರದಲ್ಲಿ ಎರಡು ದೊಡ್ಡ ಪಟ್ಟಣಗಳು ತುರ್ವಿಹಾಳ ಮತ್ತು ಬಳಗಾನೂರು, ಅವೆರಡನ್ನು ಪಟ್ಟಣ ಪಂಚಾಯಿತಿಯಾಗಿ ಪರಿವರ್ತಿಸಿದ್ವಿ. ಮತ್ತು ಹೊಸದಾಗಿ 7 ಗ್ರಾಮ ಪಂಚಾಯಿತಿಗಳನ್ನು ಮಾಡಿದ್ವಿ. ಇಡೀ ಕ್ಷೇತ್ರವನ್ನು ಮುಖ್ಯವಾಗಿ ಕುಡಿಯುವ ನೀರಿನ ಯೋಜನೆಗಳು, ಇವತ್ತು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳನ್ನು ಇಡೀ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಯೋಜನೆಗಳನ್ನು ಜಾರಿ ಮಾಡಿ ಸುಮಾರು 7 ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳನ್ನು ಮಾಡಿ ಸುಮಾರು 100ಕ್ಕಿಂತ ಹೆಚ್ಚಿನ ಹಳ್ಳಿಗಳಿಗೆ ಇವತ್ತು ಶಾಶ್ವತವಾಗಿರುವಂಥ ಕುಡಿಯುವ ನೀರನ್ನು ಕೊಟ್ಟಿರುವಂಥದ್ದಾಗಿತ್ತು. ಮತ್ತು ನೀರಾವರಿಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬರುವಂಥ ನಂದವಾಡಗಿ ಏತ ನೀರಾವರಿ ಯೋಜನೆಯನ್ನು ಜಾರಿಗೊಳಿಸಿ ಇವತ್ತು ಸುಮಾರು 25,000 ಹೆಕ್ಟೇರ್ ಭೂಮಿಗೆ ನೀರನ್ನು ಒದಗಿಸುವಂಥ ಕೆಲಸ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಮತ್ತು ಎರಡನೇ ಹಂತದ ಕಾಮಗಾರಿ ಸಹ ಪ್ರಾರಂಭ ಆಗಬೇಕಾಗಿತ್ತು. ಇಲ್ಲಿ ಕೆಲವೊಂದಿಷ್ಟು ರೈತರ ಹರಿನೀರೇ ಬೇಕು ಅಂತ ಒತ್ತಾಯವನ್ನು ಮಾಡಿ ಫೈವೇ ಕಾಲುವೆ ಅಂತ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದರು. ಅದು ತಾಂತ್ರಿಕವಾಗಿ ಮಾಡೋದಕ್ಕೆ ಅಸಾಧ್ಯ ಅಂತ ಗೊತ್ತಾದಾಗ್ಯೂ ಸಹ ರೈತರ ಒಂದು ಒತ್ತಾಯ ಇರೋದರಿಂದ ನಾವು ಅದರ ಪರ್ಯಾಯವಾಗಿ ಇನ್ನೊಂದು ನೀರಾವರಿ ಯೋಜನೆಯನ್ನು ಮಾಡೋದಕ್ಕೆ ಮೊನ್ನೆ ನಮ್ಮ ಸರ್ಕಾರದಲ್ಲಿ ಪಟ್ಗಲ್ ಬಸವೇಶ್ವರ ಹರಿ ನೀರಾವರಿ ಯೋಜನೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಅದಕ್ಕೆ DPR ಸಹ ಆಗಿದೆ. ಆದರೆ ಇವತ್ತು ರೈತರು ಅಸಹಕಾರದಿಂದ ಅದು ಇನ್ನೂ ಸರ್ಕಾರ ಮಟ್ಟದಲ್ಲಿ ಮಂಜೂರಾತಿ ಆಗಿಲ್ಲ. ಮತ್ತು ನನ್ನ ಒಂದು ಉಪಚುನಾವಣೆಯಲ್ಲಿ ಕೆರೆ ತುಂಬುವಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಸಹ ಮಂಜೂರು ಮಾಡಿಸಿದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿ.
ವಿಶೇಷವಾಗಿ
ಸುಮಾರು 22 ಕೆರೆಗಳನ್ನು ತುಂಬುವಂಥ 500 ಕೋಟಿ ರೂಪಾಯಿಗಳ ಯೋಜನೆ ಈಗಾಗಲೇ ಟೆಂಡರ್ ಆಗಿ ಅದು ಕೆಲಸ ಪ್ರಾರಂಭ ಆಗುವ ಹಂತದಲ್ಲಿದೆ.
ಸರಿ ಸರ್, ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಪ್ರತಾಪಗೌಡ ಪಾಟಿಲ್ ಅಂದ್ರೆ ಯಾವ ಅಭಿವೃದ್ಧಿಯಿಂದ ನಿಮಗೆ ಕಾಣುತ್ತಾರೆ ಸರ್? ಯಾವ ಅಭಿವೃದ್ಧಿಯಿಂದ ನಿಮ್ಗೆ ನೋಡ್ತಾರೆ ಸರ್?
ಈ ಕ್ಷೇತ್ರ ಹೇಳಿದ್ನಲ್ಲ, ಮುಂಚೆ 3 ವಿಧಾನಸಭಾ ಕ್ಷೇತ್ರಗಳಿಗೆ ಒಳಪಟ್ಟ ಕ್ಷೇತ್ರ ಆಗಿರೋದ್ರಿಂದ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಭಾಗ ಇವತ್ತು ನನ್ನ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿರುವಂಥ ಭಾಗ ನಿರ್ಲಕ್ಷ್ಯ ಒಳಪಟ್ಟಿರುವಂಥ ಭಾಗ ಆಗಿದೆ. ಹೀಗಾಗಿ ಅವುಗಳೆಲ್ಲವನ್ನು ಇವತ್ತು ನಾನು ಡೆವಲಪ್ ಮಾಡಿದ್ದೇನೆ. ವಿಶೇಷವಾಗಿ ಗ್ರಾಮೀಣ ರಸ್ತೆಗಳು, ಇವತ್ತು ಚಕ್ಕಡಿಗಳು ಅಡ್ಡಾಡದೇ ಇರುವಂಥ ರಸ್ತೆಗಳು ಇವತ್ತು ಡಾಂಬರೀಕರಣ ರಸ್ತೆಗಳಾಗಿದ್ದಾವೆ. ಮತ್ತು ಕುಡಿಯುವ ನೀರಿನ ಯೋಜನೆಗಳು, ಶಾಶ್ವತ ಕುಡಿಯುವ ನೀರಿನ ಯೋಜನೆ ಆಗಿದ್ದಾವೆ. ಮತ್ತು ಶಿಕ್ಷಣಕ್ಕೆ ವಿಶೇಷ ಒತ್ತನ್ನು ಕೊಟ್ಟು ಇವತ್ತು ಸುಮಾರು 7 ಹೊಸ ಹೈಸ್ಕೂಲ್ಗಳು ಮಂಜೂರು ಮಾಡಿದ್ದೀವಿ. ಸುಮಾರು 7-8 ಹಾಸ್ಟೆಲ್ಗಳನ್ನು ಮಂಜೂರು ಮಾಡಿಸಿದ್ದೀವಿ.
ಮತ್ತು ಪ್ರತಿ ಗ್ರಾಮದಲ್ಲಿ ಇವತ್ತು ಶಾಲಾ ಕಟ್ಟಡಗಳು, ಶಾಲಾ ಕಾಂಪೌಂಡ್ಗಳು, ಏನೆಲ್ಲ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಸಾಧ್ಯ ಸಾಕಷ್ಟು ಮಾಡಿದ್ದೇವೆ. ಆದರೆ ಬದಲಾದಂಥ ಒಂದು ರಾಜಕೀಯ ಪರಿಸ್ಥಿತಿಯಲ್ಲಿ ಪಕ್ಷಗಳ ಬದಲಾವಣೆ ಮಾಡುವಂಥ ಅನಿವಾರ್ಯತೆ ಬಂತು. ಜನ ಯಾವುದೋ ಒಂದು ಕಾರಣಕ್ಕೆ ಇವತ್ತು ನಮ್ಮನ್ನು ತಿರಸ್ಕರಿಸಿದ್ದಾರೆ. ಆದರೂ ವಿಶ್ವಾಸ ಐತೆ, ಜನರು ಬರುವಂಥ ತೀರ್ಮಾನದಲ್ಲಿ ಸಹ ಮತ್ತೆ ಅವರು ಮನವರಿಕೆ ಆಗ್ತಾರೆ ಅನ್ನೋದು.
ಸರಿ ಸರ್, ಈ ಕಾಂಗ್ರೆಸ್ಸಿನ 5 ಗ್ಯಾರಂಟಿಯಿಂದ ನಿಮ್ಮ ಒಂದು ಉಪಚುನಾವಣೆಯಲ್ಲಿ ಏನೋ ಒಂದು ಅನುಕಂಪ ಅದು ಇದು ಅಂತೇಳಿ ನಿಮಗೆ ತಿರಸ್ಕರಿಸಿರ್ಬೋದು. ಈ 2023ರ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆ ಕಾಂಗ್ರೆಸ್ಸಿನ 5 ಗ್ಯಾರಂಟಿಯಿಂದ ತಾವು ಸೋಲನ್ನು ಪಡೆದುಕೊಂಡ್ರ ಅಥವಾ ಭಾರತೀಯ ಜನತಾ ಪಕ್ಷಕ್ಕೆ ನೀವು ಹೋಗಿದ್ದಕ್ಕೆ ಜನ ಬೇಸರಗೊಂಡು ನಿಮಗೆ ಸೋಲನ್ನು ಪಡಿಸಿದ್ರು?
ಏನಾಗಿಲ್ಲ. ಇವತ್ತ ಈ ಒಂದು ಸಾರ್ವತ್ರಿಕ ಚುನಾವಣೆಯಲ್ಲಿ,
ಯಾಕಂದ್ರೆ ಒಂದೇ ನಿಮಿಷ, 13,053 ಜನ ನಿಮ್ಗೆ ಒಪ್ಪಲಿಲ್ಲ.
ಈಗ ನಾನು ಉಪಚುನಾವಣೆಯಲ್ಲಿ 30,000ಕ್ಕಿಂತ ಅಧಿಕ ಮತಗಳಿಂದ ಸೋಲಾಗಿತ್ತು. ಆದರೆ ಈ ಬಾರಿ ಕೇವಲ 13,000 ಮತಗಳ ಸೋಲಾಗಿದೆ. ಈ ಬಾರಿ ಮುಖ್ಯವಾಗಿ ಸೋಲೋದಕ್ಕೆ ಕಾರಣ ಮೂರು ಕಾರಣಗಳು. ಒಂದು, ಈ ಗ್ಯಾರಂಟಿ. ಮಹಿಳೆಯರಲ್ಲಿ ಅದು ಬಹಳಷ್ಟು ಬೇರು ಇತ್ತು. ಸರ್ಕಾರದಿಂದ ನಿಮಗೆ ಎಲ್ಲ ಸೌಲಭ್ಯಗಳು ಸಿಗ್ತಾವ, 2,000 ರೂಪಾಯಿ ಸಿಗ್ತದೆ, ಬಸ್ ಫ್ರೀ ಇದೆ, ಕರೆಂಟ್ ಫ್ರೀ ಇದೆ ಎಂಬುದು ಬಹಳಷ್ಟು ಮಹಿಳೆಯರಿಗೆ ಅದು ಮನವರಿಕೆ ಆಗಿ ಮಹಿಳೆಯರು ಕಾಂಗ್ರೆಸ್ ಪರವಾಗಿ ಗಟ್ಟಿಯಾಗಿ ನಿಂತಿರುವಂಥದ್ದು ಒಂದು ಕಾರಣ. ಎರಡನೇದು ಒಳ ಮೀಸಲಾತಿ. ಇವತ್ತು ನನ್ನ ಕ್ಷೇತ್ರದಲ್ಲಿ ಬಹುಸಂಖ್ಯಾತವಾಗಿರುವಂಥ ಲಂಬಾಣಿ ಸಮಾಜಗಳು ಸುಮಾರು 32 ತಾಂಡಗಳಿದೆ, ಸುಮಾರು 10,000 ಮತದಾರರಿದ್ದಾರೆ. ಮತ್ತು ಕೊರಮ ಮತ್ತು ಬೋವಿ ಅವು ಒಂದು 5,000 ಮತದಾರರು. ಎಲ್ಲ ಸೇರಿದಾಗ ಅವರು ಈ ಒಳ ಮೀಸಲಾತಿಯಿಂದ ನಮಗೆ ಅನ್ಯಾಯ ಆಗುತ್ತಾ ಎಂಬ ಒಂದು ಕೂಗು ಏನು ಪ್ರಾರಂಭ ಆಯಿತು. ಆ ಎಲ್ಲ ಮತಗಳು ಭಾರತೀಯ ಜನತಾ ಪಕ್ಷದ ಒಂದು ಮತದಾರರಾಗಿದ್ದರು. ಇವತ್ತು ಆ ಮತಗಳನ್ನು ನಾವು ಮೀಸಲಾತಿಯಿಂದ ನಮಗೆ ಎರಡನೇ ಕಾರಣ ಸೋಲೋದಕ್ಕೆ ಕಾರಣ ಆಯಿತು. ಯಾಕಂದರೆ ಅವರೆಲ್ಲ ಲಂಬಾಣಿಸು, ಬೋವಿ ಇವರೆಲ್ಲ ಮುಂಚೆ ಭಾರತೀಯ ಜನತಾ ಪಕ್ಷದ ಹೆಚ್ಚಿನ ಒಲವಿರುವಂಥ ಮತದಾರರಾಗಿದ್ದರು. ಇವತ್ತು ಆ ಮತಗಳನ್ನು ನಾವು ಕಳೆದುಕೊಂಡ್ವಿ. ಮತ್ತು ಇವತ್ತು ಒಳ ಮೀಸಲಾತಿ ಪಡೆದುಕೊಳ್ಳುವಂಥ ಕಮ್ಯುನಿಟಿ ಏನಾಗಿತ್ತು, ರೈಟ್ ಮತ್ತು ಲೆಫ್ಟ್, ಅವರು ಸಹ ಒಳ ಮೀಸಲಾತಿ ಸಿಕ್ಕಾಗ್ಯೂ ಸಹ ಅವರು BJP ಪರವಾಗಿ ಮತ ಮಾಡಲಿಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ. ಮತ್ತು ಮೂರನೇದು, ಸಿದ್ದರಾಮಯ್ಯನವರು ಇದು ಕೊನೆ ಚುನಾವಣೆ, ಅಂತೇಳಿ ಒಂದು ಏನು ಪ್ರಚಾರ ಆಯಿತು. ಮತ್ತು ನಮ್ಮ ಹಾಲುಮತ ಸಮಾಜದ ಮತದಾರರು ಸಹ ನಮ್ಮ ಕ್ಷೇತ್ರದಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಇರೋದರಿಂದ ಅವರು ಬಹುಸಂಖ್ಯಾತರು ಸಿದ್ದರಾಮಯ್ಯನ ಪರವಾಗಿ ನಿಲ್ಲದ್ರಿಂದ ಈ ಮೂರು ಕಾರಣಗಳಿಗೆ ಸೋಲಾಯಿತೇ ಹೊರತು ಈ 2 ವರ್ಷದ ಅವಧಿಯಲ್ಲಿ ಏನು ಉಪಚುನಾವಣೆ ಆದ ನಂತರ ಇವತ್ತು ಆಯ್ಕೆಯಾಗಿರುವಂಥ ಶಾಸಕರ ಬಗ್ಗೆ ಜನ ಭಾಳಷ್ಟು ಭ್ರಮ ನಿರಸನಗೊಂಡಿದ್ದರು. ಸರ್, 100ಕ್ಕೆ 100 ನಾವು ಗೆಲ್ತೀವಿ ಎಂಬ ವಿಶ್ವಾಸ ಇತ್ತು. ಚುನಾವಣೆ 3 ದಿನ ಇರಲಿಕ್ಕೆ ಎಲ್ಲ ಕಾರಣಗಳಿಗೆ ಬದಲಾವಣೆ ಆಗಿ ಸೋಲಬೇಕಾಯಿತು.
ಸರಿ ಸರ್, ಈ ಮೂರು ಕಾರಣದಿಂದ ತಾವು ಸೋಲನ್ನು ಪಡೆದುಕೊಂಡ್ರು. ಈ ಬಾರಿ ಬರ್ತಾ ಇರುವಂಥ ಲೋಕಸಭೆ ಚುನಾವಣೆ, ಒಂದು ಕಡೆ ಕಾಂಗ್ರೆಸ್ನವರು ಇಂಡಿಯಾ ಗಠಬಂಧನ್ ಮಾಡ್ತಾ ಇದ್ದಾರೆ, ಒಂದು ಕಡೆ 9.5 ವರ್ಷ ಆಡಳಿತ ನಡೆಸಿರ್ತಕ್ಕಂಥ NDA ಸರ್ಕಾರ, ಅಂದರೆ ನರೇಂದ್ರ ಮೋದಿಯವರ ಸರ್ಕಾರ ಏನಿದೆ, ಅವರು ಕೂಡ NDA ಅನ್ನುವಂಥ ಒಂದು ಗಠಬಂಧನ ಮಾಡ್ತಾ ಇದ್ದಾರೆ. ಈ ಬಾರಿ ಕಾಂಗ್ರೆಸ್ ಗ್ಯಾರಂಟಿದೊಂದಿಗೆ ನಾವು ಶತಾಯಗತಾಯ 20 ಸೀಟ್ ಗೆಲ್ಲೋದು ಖಚಿತ, ಇಂಡಿಯಾ ಗಠಬಂಧನ್ ಅಧಿಕಾರಕ್ಕೆ ಬರೋದು ನಿಶ್ಚಿತ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. ಭಾರತೀಯ ಜನತಾ ಪಕ್ಷದವ್ರು ಹೇಳ್ತಾರೆ, ಏನೋ ಒಂದು ಸೀಟು ಕೊಟ್ಟಿದ್ವಿ ಅದು ತಕ್ಕೊಂತೀವಿ, ಈ ಬಾರಿ 25 ಅಲ್ಲ 26 ಗೆಲ್ಲೋದು ನಾವು ಖಚಿತ ಅಂತ ಅವ್ರು ಹೇಳ್ತಾರೆ. ಏನು ಸರ್ ಈ ಗುದ್ದಾಟ ಏನು ಸರ್?
ನೋಡಿ, ವಿಧಾನಸಭಾ ಚುನಾವಣೆಯೇ ಬೇರೆ, ಈ ಒಂದು ಲೋಕಸಭಾ ಚುನಾವಣೆಯೇ ಬೇರೆ. ಇವತ್ತು ರಾಷ್ಟ್ರೀಯವಾಗಿ ಜನ ವಿಚಾರ ಮಾಡ್ತಾರೆ ಮತ್ತು ಜನ ಭಾಳಷ್ಟು ಮತದಾರರು ಸಹ ಬುದ್ಧಿವಂತರಾಗಿದ್ದಾರೆ. ಮತ್ತು ಈ 10 ವರ್ಷದ ಅವಧಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಆಡಳಿತದ ವೈಖರಿ ಮತ್ತು ಈ ದೇಶ ಪ್ರಗತಿಯನ್ನು ಕಂಡಿರುವಂಥದ್ದು ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಸಹ ಗೊತ್ತಾಗಿರುವಂಥದ್ದು. ಹೀಗಾಗಿ ಈ ಒಂದು ರಾಷ್ಟ್ರೀಯ ವಿಷಯ ಬಂದಾಗ ಸಹಜವಾಗಿ ಮತದಾರರು ಮೋದಿಯವರ ಪರವಾಗಿ ನಿಲ್ತಾರೆಂಬ ವಿಶ್ವಾಸ ಖಂಡಿತ ಇದೆ. ಮತ್ತು ಕೆಲವೊಂದು ಗ್ಯಾರಂಟಿಗಳಿಂದ ಹಿನ್ನಡೆ ಆಗ್ಬೋದು ಎಂಬ ಒಂದು ಆತಂಕ ಸಹಜವಾಗಿ ಇದೆ. ಯಾಕಂದ್ರೆ ಸ್ವಲ್ಪ ಅವಿದ್ಯಾವಂತ ಮತದಾರರಾಗಿರ್ಬೋದು, ಇನ್ನು ಕೆಲವರಿಗೆ ಅದು ಗುಂಗು ಇರ್ಬೋದು. ಆದರೂ ಸಹ ಖಂಡಿತವಾಗಿ ಇವತ್ತು ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ಹೋದ ಸಾರಿಗಿಂತ ಈ ಸಾರಿ ಸ್ವಲ್ಪ ತುರ್ತಿನ ಚುನಾವಣೆ ಆಗ್ಬೋದು. ಆದರೆ ಖಂಡಿತವಾಗಿ ಈ ಚುನಾವಣೆಯಲ್ಲಿ ನಾವು ಮತ್ತೆ ಹೆಚ್ಚಿನ ಸಂಖ್ಯೆಯ ಲೋಕಸಭಾ ಸದಸ್ಯರನ್ನ ಆಯ್ಕೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಎಷ್ಟು ಸೀಟ್ ಗೆಲ್ಲಬಹುದು ಸರ್ ಲೋಕಸಭೆ ಚುನಾವಣೆಗೆ ಈ ಬಾರಿ?
ಇಲ್ಲ, ನಾವು ಸಹ ಖಂಡಿತ 20-22 ಸೀಟನ್ನು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ.
ನಾವು ಮುಂಚೆ ಗೆದ್ದಷ್ಟೇ ಸೀಟು ಗೆಲ್ತೇವೆ ಎಂಬ ವಿಶ್ವಾಸ ಐತಿ. ಏನೋ ಈ ಕಾಂಗ್ರೆಸ್ಸಿನ ಹೆಚ್ಚಿನ ಒಂದು ಈ ಭರವಸೆಗಳ ಇನ್ನಿತರ ಕಾರಣಕ್ಕೆ ಏನಾದರೂ ಆದರೂ ಸಹ 20ಕ್ಕಿಂತ ಅಧಿಕವಾಗಿರುವಂಥ ಸೀಟುಗಳಂತೂ ಸಹಜವಾಗಿ ಗೆದ್ದೇ ಗೆಲ್ತೀವಿ.
ಸರಿ ಸರ್, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಪಾತ್ರ ಏನಾಗಿರ್ಬೋದು?
ನೋಡಿ, ನಾವು ಪಕ್ಷದಲ್ಲಿ ಇರುವಂಥವ್ರು, ಪಕ್ಷ ಕೊಡುವಂಥ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಮಾಡುವಂಥದ್ರ ನಿಟ್ಟಿನಲ್ಲಿ ಇವತ್ತು ನಮ್ಮ ಲೋಕಸಭಾ ಅಭ್ಯರ್ಥಿ ಯಾರಾಗಿರ್ತಾರೋ ಅವ್ರು ಗೆಲ್ಲಿಸುವಂಥ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿರುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇವತ್ತು ಬಹುಮುಖ್ಯವಾಗಿ ಯಾಕಂದರೆ ಈ ಬಾರಿ ಚುನಾವಣೆ ಬಹಳ ಬಿರುಸಿನ ಚುನಾವಣೆ ಮತ್ತು ಮತ್ತೊಮ್ಮೆ ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರನ್ನ ನೋಡಬೇಕು ಅಂತ ಇಡೀ ಜಗತ್ತಿನ ಜನನೇ ಅಪೇಕ್ಷೆ ಪಡುವಂಥ ನಿಟ್ಟಿನ ಒಬ್ಬ ನಾಯಕ ಇವತ್ತು ನಮ್ಮ ದೇಶಕ್ಕೆ ಸಿಕ್ಕಿದ್ದಾನೆ. ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಭಾರತ ದೇಶ ಜಗತ್ತಿನಲ್ಲೇ ಒಂದು ಆರ್ಥಿಕವಾಗಿ ಪ್ರಬಲವಾಗಿರುವಂಥ ರಾಷ್ಟ್ರ ಆಗಿ ಹೊರಹೊಮ್ಮೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೀಗಾಗಿ ಎಲ್ಲ ದೃಷ್ಟಿಯಿಂದ ನಾವು ಇವತ್ತು ಸಕ್ರಿಯವಾಗಿ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸೋದ್ರ ಜೊತೆಗೆ ಮತ್ತೊಮ್ಮೆ ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ NDA ಅಧಿಕಾರಕ್ಕೆ ಬರುವಂಥ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೀವಿ.
ಸರಿ ಸರ್, ಕೊನೆಯದಾಗಿ ನನ್ನ ಎರಡು ಪ್ರಶ್ನೆಯೊಂದಿಗೆ ನಾನು ಸಂದರ್ಶನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸಮಯದ ವಿಚಾರ ಮಾಡ್ತಾ ಈ ಸಂದರ್ಶನಕ್ಕೆ ಅಂತ್ಯ ಕೊಡ್ತಾ ಇದ್ದೇನೆ. ತಾವು ಬಳ್ಳಾರಿ ಅಥವಾ ರಾಯಚೂರು ಕ್ಷೇತ್ರದಲ್ಲಿ, ಲೋಕಸಭೆ ಕ್ಷೇತ್ರದಿಂದ ತಾವು ಕೂಡ ಈ ಬಾರಿ ಒಂದು ಪ್ರಬಲ ಅಭ್ಯರ್ಥಿಯಾಗಿ ಕಣಕ್ಕೆ ಟಿಕೆಟ್ಗೆ ರೇಸ್ನಲ್ಲಿ ಇದ್ದೀರಾ ಸರ್? ಇರಬಹುದಾ ನೀವು ಕೂಡ?
ಇಲ್ಲ, ನಾನು ಯಾವುದಂಥ ವಿಚಾರ ಲೋಕಸಭೆಗೆ ಹೋಗುವಂಥ ವಿಚಾರ ಮಾಡಿಲ್ಲ. ಆದರೆ ಪಕ್ಷ ಯಾವ ರೀತಿ ನಿರ್ಣಯ ತೆಗೆದುಕೊಳ್ತದೆ ಅಂತ ಗೊತ್ತಿಲ್ಲ. ಆದರೂ ನನ್ನ ಆದ್ಯತೆ ಲೋಕಸಭಾ ಇಲ್ಲ. ಹೀಗಾಗಿ ನೋಡೋಣ, ಪಕ್ಷ ಏನು ನಿರ್ಣಯವನ್ನು ತೆಗೆದುಕೊಳ್ತದೆ, ಏನು ಮಾಡುತ್ತೆ. ಪಕ್ಷ ಕೊಟ್ಟಿರುವಂಥ ಒಂದು ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸುವಂಥದ್ದು ಮುಖ್ಯವಾಗಿರುವಂಥದ್ದು.
ಸರಿ ಸರ್, ನಿಮ್ಮ ಕ್ಷೇತ್ರ ಜನತೆ ಈ ಬಾರಿ ಯಾವುದು ಆಧಾರದ ಮೇಲೆ ಚುನಾವಣೆ ಮಾಡ್ತಾರೆ?
ನಮ್ಮ ಕ್ಷೇತ್ರದ ಜನತೆ ಖಂಡಿತವಾಗಿ ಈ ಮೊನ್ನೆ ವಿಧಾನಸಭಾ ಚುನಾವಣೆಯನ್ನು ನನಗೆ ಎಲ್ಲ ಕಾರಣಕ್ಕೂ ಇದಾಗಿರ್ಬೋದು. ಆದರೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದಾಗ ಜನ ಇವತ್ತೊಬ್ಬ ಸಾಮಾನ್ಯ ವ್ಯಕ್ತಿಗೂ ಸಹ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಯಾರು, ಅವರು ಏನು ಈ ದೇಶಕ್ಕಾಗಿ ಕೆಲಸ ಮಾಡಿದ್ದಾರೆ ಮತ್ತು ಅವರನ್ನು ಆಯ್ಕೆ ಮಾಡೋದ್ರಿಂದ ಈ ದೇಶದ ಗೌರವ ಏನಾಗುತ್ತೆ ಅಂಬೋದು ಇವತ್ತು ಜನಸಾಮಾನ್ಯರಿಗೂ ಗೊತ್ತಾಗಿದೆ. ಹೀಗಾಗಿ ಖಂಡಿತ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತ ಹಾಕ್ತಾರೆ ಎಂಬ ವಿಶ್ವಾಸ ಐತೆ. ಯಾಕಂದರೆ ಹಿಂದಿನ ಎರಡು ಲೋಕಸಭಾ ಚುನಾವಣೆಯಲ್ಲಿ ಸಹ ಇವತ್ತು ನಮಗೆ ಬಂದಿರುವಂಥ ಮತಗಳಿಗಿಂತ ಅತಿ ಅಧಿಕವಾಗಿರುವಂಥ ಮತಗಳು ಈ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ಮಸ್ಕೆನೆ ಅತಿ ಹೆಚ್ಚಿನ ಬಹುಮತವನ್ನು ಕೊಟ್ಟಿರುವಂಥ ಕ್ಷೇತ್ರ.
ಲೋಕಸಭಾ ಕ್ಷೇತ್ರ. ಸರಿ ಸರ್, ಕೊನೆಯದಾಗಿ ತಾವು ಮಾಜಿ ಶಾಸಕರಾಗಿ ಈ ಕ್ಷೇತ್ರದ ದುಡಿಮೆಗಾಗಿ, ಈ ಕ್ಷೇತ್ರದ ಡೆವಲಪ್ಮೆಂಟ್ಗಾಗಿ ಕಾರಣೀಭೂತರಾಗಿರ್ತಕ್ಕಂಥದ್ದು, ಈ ಕ್ಷೇತ್ರ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಲೋಕಸಭೆ ಚುನಾವಣೆ ಬಗ್ಗೆ, ಕಳೆದ ವಿಧಾನಸಭೆ ಚುನಾವಣೆ ಬಗ್ಗೆ, ಕಾಂಗ್ರೆಸ್ನ 5 ಗ್ಯಾರಂಟಿ ವಿಷಯಗಳು?
ನೋಡಿ, ಇವತ್ತು ಕಾಂಗ್ರೆಸ್ ಕೊಟ್ಟಿರುವಂಥ ಈ ಗ್ಯಾರಂಟಿಗಳು ಹೆಚ್ಚಿನ ದಿನ ನಡೆದೇ ಇರುವಂಥ ಗ್ಯಾರಂಟಿಗಳು. ಯಾಕಂದರೆ ನಿಮಗೆ ಗೊತ್ತಾಗ್ತಾ ಇದೆ, ಈಗಾಗಲೇ ಆರ್ಥಿಕ ಪರಿಸ್ಥಿತಿ ಇವತ್ತು ರಾಜ್ಯದ ಏನಾಗಿದೆ, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಇಲ್ಲ. ಇವತ್ತು ಯಾವುದೇ ಮಂತ್ರಿಗಳು ಇವತ್ತು ಯಾವುದೇ ಅಭಿವೃದ್ಧಿಯನ್ನು ಕೇಳಬೇಡ್ರಿ ಒಂದು ವರ್ಷದವರೆಗೆ ಅಂತ. ಇವತ್ತು ಅವರ ಮುಖ್ಯ ಉದ್ದೇಶ ಏನು? ಇವತ್ತು ಲೋಕಸಭಾ ಚುನಾವಣೆಯನ್ನು ಯಾವುದೇ ರೀತಿಯಿಂದಾಗಿ ನಾವು ಗೆಲ್ಲಬೇಕು, ಅಲ್ಲಿಯವರೆಗೆ ಏನೇ ಭರವಸೆಗಳನ್ನು ಕೊಟ್ಕೊಂತ ಹೋಗಬೇಕು ಅಂತ. ಹೀಗಾಗಿ ಇಂಥ ಒಂದು ಸುಳ್ಳು ಭರವಸೆಗಳಿಗೆ ಜನ ಮನಸೋಲುವಂಥದ್ದಲ್ಲ. ಮತ್ತು ಇದರಿಂದ ಆರ್ಥಿಕವಾಗಿರುವಂಥ ಒಂದು ಗಂಭೀರವಾಗಿರುವಂಥ ಸಮಸ್ಯೆ ಇವತ್ತು ಈ ರಾಜ್ಯಕ್ಕೆ ಬರ್ತಾ ಇರುವಂಥದ್ದು ಒಂದು. ಎರಡನೇದು, ಇವತ್ತು ಈ ದೇಶ ಉಳಿಬೇಕಾಗಿದ್ದರೆ, ಈ ದೇಶ ಜಗತ್ತಿಗೆ ಒಂದು ಪ್ರಬಲ ರಾಷ್ಟ್ರ ಆಗಬೇಕಾಗಿದ್ದರೆ 10 ವರ್ಷಗಳಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರದ ಹಗರಣ ಇಲ್ಲದ, ದಿನದ 18 ತಾಸು ಈ ದೇಶದ ಒಂದು ಏಳಿಗೆಗಾಗಿ ದುಡಿಯುವಂಥ ಒಬ್ಬ ನಾಯಕ ಇವತ್ತು ಈ ದೇಶಕ್ಕೆ ಸಿಕ್ಕಿರೋದ್ರಿಂದ ಅಂಥ ಒಬ್ಬ ಮಹಾತ್ಮನನ್ನು ಆಯ್ಕೆ ಮಾಡುವಂಥದ್ದು ಇವತ್ತು ಪ್ರತಿಯೊಬ್ಬರ ಒಂದು ಕರ್ತವ್ಯ ಅಂತೇಳಿ ಜನ ಈಗಾಗಲೇ ಬಹಳಷ್ಟು ಭಾವಿಸಿದ್ದಾರೆ. ಖಂಡಿತ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಿ ಆಗ್ತಾರಲ್ಲಿ ಯಾವುದೇ ಅನುಮಾನ ಇಲ್ಲ.
Thank you sir, ತುಂಬ ತುಂಬ ಧನ್ಯವಾದಗಳು. ನಮಸ್ತೆ. ವೀಕ್ಷಕರೇ, ಗಮನಿಸಿದ್ರಲ್ಲ, ಇಷ್ಟೊತ್ತು 59ನೇ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಆಗಿರ್ತಕ್ಕಂಥ ಮೊನ್ನೆ ಶ್ರೀ ಪ್ರತಾಪಗೌಡ ಪಾಟಿಲ್ ಅವರ ವಿಚಾರಗಳನ್ನು, ಇವರ ಯೋಚನೆಗಳನ್ನು, ಇವರ ವಿಶ್ವಾಸಗಳನ್ನು, ಇವರ ಆತ್ಮಧೈರ್ಯವನ್ನು. ನಾ ಸೋತಿರಬಹುದು, ಕುಗ್ಗಲಿಲ್ಲ, ನಾ ಸೋತಿರಬಹುದು, ಹಿಂದೆ ಸರಿಲಿಲ್ಲ, ನಾ ಸೋತಿರಬಹುದು, ಜನರ ಸಂಪರ್ಕ ಬಿಟ್ಟಿಲ್ಲ. ಆದರೂ ಕೂಡ ಈ ಕ್ಷೇತ್ರ ಜನತೆ ಬಗ್ಗೆ ಪ್ರತಾಪಗೌಡ ಯಾರು ಅಂದರೆ ಡೆವಲಪ್ಮೆಂಟ್ ಹರಿಕಾರ ಮತ್ತು ಈ ಕ್ಷೇತ್ರಕ್ಕಾಗಿ ನಾನು ಏನು ಮಾಡಿದ್ದೇನೆ, ನನ್ನ ಬಾಯಿಂದಲೇ ಕೇಳೋದು ಬೇಡ. ಈ ನಾನು ಏನು ಮಾಡಿದ್ದೇನೆ ಕ್ಷೇತ್ರ ಜನತೆಯಿಂದ ತಾವು ಕೇಳಿ, ಕೇಳೊಂದು ಪಡೆದುಕೊಳ್ಳಿ, ಕೇಳೊಂದು ಆ ವಿಚಾರಗಳಂತೂ ಅನ್ವಯಿಸಿಕೊಳ್ಳಿ ಅನ್ನುವಂಥ ವಿಚಾರದೊಂದಿಗೆ ನ್ಯೂಸ್ 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಈ ಸಂದರ್ಶನ ಮುಖಾಂತರ ಲೋಕಸಭೆ ಚುನಾವಣೆಯಲ್ಲಿ 25 ಸೀಟಲ್ಲ 26 ಸೀಟು ಗೆಲ್ಲುವುದು ಖಚಿತ, ಮತ್ತೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬರೋದು ಫಿಕ್ಸ್, ನಿಶ್ಚಿತ ಅಂತ ವಿಶ್ವಾಸವನ್ನು ತಿಳಿಸ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ದೇನೆ. ಅಲ್ಲಿ ನೀವು ನೋಡ್ತಾ ನ್ಯೂಸ್ 43 ಇಂಡಿಯಾ. ಜೈ ಹಿಂದ್.